Who unable to create they comment. ಅಂದ್ರೆ ಯಾರಿಗೆ ಏನನ್ನು ಸೃಷ್ಟಿ ಮಾಡಕ್ ಸಾಧ್ಯ ಇಲ್ವೋ, ತಾನೇನನ್ನೋ ಕ್ರಿಯೇಟ್ ಮಾಡಕ್ ಆಗೋದಿಲ್ವೋ, ಇನ್ನೊಬ್ರ ಬಗ್ಗೆ ಕಾಮೆಂಟ್ ಮಾಡ್ಕೊಂಡೇ ಬದುಕ್ತಾ ಇರ್ತಾರೆ. ಅವರನ್ನ ನಾವೇನಾದ್ರೂ ಇಂಥವ್ರು ನಮಗೆ ಹಿಂಗಂದ್ರು ಅಂತ ನಮ್ ಚಾನಲ್ ನಲ್ಲಿ ಮೆನ್ಷನ್ ಮಾಡಿದ್ರೆ ದೊಡ್ಡ ಮನುಷ್ಯರಾಗ್ಬಿಡ್ತಾರೆ ಅವರು. Making big happen. ಅವು ಯಾರೋ ಚೋಟ ಮೋಟಗಳು ಇರ್ತಾರೆ, ಅವ್ರನ್ನ ನಾವಿಲ್ಲಿ ಪ್ರಸ್ತಾಪ ಮಾಡಿದ್ವಿ ಅಂದ್ರೆ ಅವ್ರನ್ನ ದೊಡ್ಡ ಮನುಷ್ಯರು ಮಾಡ್ದಂಗ ಆಗತ್ತೆ. ಹಂಗಾಗಿ ನಾವು ಕ್ರಿಯೇಟ್ ಮಾಡೋಕಿರೋರು, ಅವ್ರು ಕಾಮೆಂಟ್ ಮಾಡೋಕಿರೋರು. This is fourth stage. Fifth stage ಅಲ್ಲಿ ಇನ್ನೂ ಹೇಗೆ ನಾವು ಗ್ರೋತ್ ಆಗಿ ಬರ್ತೀವೋ ಗೊತ್ತಿಲ್ಲ. ಆ ಫಿಫ್ತ್ ಸ್ಟೇಜಿಗೆ ಬರುವಾಗ ನೀವು ಗ್ರೋತ್ ಆಗ್ಬೇಕು ನೆಕ್ಸ್ಟ್ ಲೆವೆಲ್ಗೆ. ಆ ಮೆಚುರಿಟಿನೇ ನಮ್ಮನ್ನ ಬುದ್ಧತ್ವದ ಕಡೆಗೆ ತೆಗೆದುಕೊಂಡು ಹೋಗುತ್ತೆ. ಸ್ನೇಹಿತರೆ, ಎಲ್ಲದನ್ನು ಇದೇ ಪಿಕ್ಚರ್ ಅನ್ನ ಹಿಂದೆ ಇದೇ ಸೆಷನ್ಗಳಲ್ಲಿ ಹೇಳಿದೀನಿ. ನಿಮ್ಮ ಕಂಟ್ರೋಲ್ ಅಲ್ಲಿ ಇರೋದನ್ನ ನೀವು ಕಂಟ್ರೋಲ್ ಮಾಡ್ಬೋದು, ನಿಮ್ಮದಲ್ಲ ನಿಮ್ ಕೈಲಿ ಇಲ್ಲದೆ ಇರೋದನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ. ನೀವು ಕೆಟ್ಟದ್ದು ಮಾಡದೇ ಇದ್ದಾಗ ಕಾನ್ಫಿಡೆಂಟ್ ಆಗಿರ್ತೀರ. ಔಟ್ ಆಫ್ your control ಅಂದ್ಕೊಳ್ಳೆ ನೀವೇನೋ ಕೆಟ್ಟದ್ ಮಾಡಿ ಅವ್ರು ಮಾತಾಡ್ಬಾರ್ದು ಅನ್ನಕ್ ಬರಲ್ಲ. ನೀವು ರೈಟ್ ಪಾತ್ ಅಲ್ಲಿ ಇದ್ದಾಗ, ನೀವು ನಂಬ್ತಿರೋ ಬಿಡ್ತಿರೋ, ಕರ್ನಾಟಕದ ಸಿ ಎಂ ಸಿದ್ದರಾಮಯ್ಯನವರು ಒಂದು ಟ್ವೀಟ್ ಮಾಡಿದ್ರೆ ಕೆಳಗಡೆ ವರ್ಸ್ಟ್ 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 ಕಾಮೆಂಟ್. ಭಾರತದ ಪ್ರೈಮ್ ಮಿನಿಸ್ಟರ್ ಮೋದಿ ಅವರು ಕಾಮೆಂಟ್ ಮಾಡಿದ್ರೆ worst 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 comment. ನಮ್ಗೆ ನಿಮ್ಗೆ ಒಂದು ವರ್ಸ್ಟ್ ಟಾಕ್ ಬಂದ್ರೆ ತಡ್ಕೊಳಕ್ ಆಗ್ತಾ ಇಲ್ಲ. How they tolerate? ಅದೇ ಅರ್ಥ ಇಷ್ಟೇ. Out of your control you neglect that. ಅದನ್ನ ಬಿಟ್ಟು ಬಿಟ್ಟು ನಿಮ್ಮ ಗುರಿ, ನಿಮ್ಮ ಬೌಂಡರಿ, ನಿಮ್ಮ ಎಫಿಷಿಯನ್ಸಿ ಕಡೆ ಕೆಲಸ ಮಾಡ್ತಾ ಹೋಗ್ರಿ. ಮತ್ತೆ ಇದಿಷ್ಟು ಬೂಟ್ ಕ್ಯಾಂಪ್ ನ ಎಂಟು ದಿನ ಮುಗಿದು ಒಂಬತ್ತನೇ ದಿನದ ಕೊನೆ ಪಾಯಿಂಟಿಗೆ ಬಂದಿದ್ದೀನಿ. ಇಷ್ಟು ಎಫರ್ಟ್ ನನ್ನ ಹತ್ತು ದಿನ ಡೆಡಿಕೇಟೆಡ್ ಫಾರ್ you. ನನ್ನ ಒಂದ್ ಗಂಟೆ ಅಥವಾ ಹತ್ತು ನಿಮಿಷ ನಾನು ಕ್ಲೋಸೆಸ್ಟ್ ಫ್ರೆಂಡ್ಗಳ ಜೊತೆ ಮಾತಾಡ್ರಿ, ಏಯ್ ತುಂಬಾ ವಿಚಿತ್ರ ಮೆಂಟಲ್ ಮನುಷ್ಯ ಇದಾನಪ್ಪ ಅವನು, ಐದು ನಿಮಿಷ ಕೊಡ್ಬೇಕಾದ್ರೆ ಯೋಚನೆ ಮಾಡ್ತಾ ಇರ್ತಾನೆ. He can study, he can work, but ನಮ್ ಜೊತೆ ಮಾತಾಡಕ್ಕೆ ಯೋಚನೆ ಮಾಡ್ತಾನೆ. ಹತ್ತು ನಿಮಿಷ ಕ್ಲೋಸೆಸ್ಟ್ ಫ್ರೆಂಡ್ ಜೊತೆ ನಾನು ಶೇರ್ ಮಾಡ್ಬೇಕಾದ್ರೆ ನಾನು ಅದು ಯೂಸ್ಫುಲ್ ಯೂಸ್ಲೆಸ್ ಕ್ಯಾಲ್ಕುಲೇಟ್ ಮಾಡುವಂತ ವಿಚಿತ್ರ ಮನುಷ್ಯ ನಾನು. That's my character. ಅಂತದ್ರಲ್ಲಿ ಹತ್ತು ದಿವಸ ನಿಮಗೆ ಡೆಡಿಕೇಟ್ ಮಾಡಿದೀನಿ ಅಂದ್ರೆ ಬೋರ್ಗಲ್ಲ ಮೇಲೆ ನೀರು ಹೊಯ್ದಂತೆ ಸರ್ವಜ್ಞ ಆಗಬಾರ್ದು. ನನಗೆ ಗೊತ್ತು ಜಾಗ್ರಫಿ, ಬೋರ್ಗಲ್ಲ ಮೇಲೂ ಟಕ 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 ನೀರು ಹೊಯ್ತಾ ಇದ್ರೆ ಬೋರ್ಗಲ್ ಕೂಡ ಒಡೆದೋಗುತ್ತೆ ನಿರಂತರ ಪ್ರಯತ್ನದಿಂದ. ಯಾವತ್ತೋ ಒಂದ್ ನಿಮಿಷ ಮೋಟಿವೇಶನ್ ಮಾಡಿ ಎಸ್ಕೇಪ್ ಆಗೋದಲ್ಲ ಇದು. ಒಂಬತ್ತು ದಿನದ ತಪಸ್ಸು ಬೆಳಿಗ್ಗೆ ಐದುವರೆಗೆ ನಿಮ್ಗೆ ಉತ್ತಮ ವಿಚಾರಗಳು ತಂದ್ಕೊಟ್ಟಿದೀವಿ. ಈ ಟಕ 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 ಬೋರ್ಗಲ್, ನೀವು ಬೋರ್ಗಲ್ಲೇ ಇರ್ಬೋದು, ಬಿದ್ದಿದೆಯಲ್ಲ ನೀರು, ಅದು ಒಡೆದು ಮರಳಾಗಿ, ಮರಳು ಮಣ್ಣಾಗಿ, ಮಣ್ಣು ಬೆಳೆಯಾಗಿ, ಫಲವತ್ತತೆಯಾಗಿ, ಆಹಾರವಾಗಿ ಜನರ ಜೀವಕ್ಕೆ ಬಂದು ಒಂದು ಶಕ್ತಿಯನ್ನು ಕೊಡುವುದು ಆಗಿ ಪರಿವರ್ತನೆ ಆಗತ್ತೆ. ಇಷ್ಟೇ ಸಿಂಪಲ್. ಬೋರ್ಗಲ್ಲ ಮೇಲೆ ನೀರು ಹೊಯ್ದರೆ ವೇಸ್ಟ್ ಅಂತ ನಾನ್ ನಂಬಲ್ಲ. ಬೋರ್ಗಲ್ಲ ಮೇಲೆ ನಿರಂತರವಾಗಿ ಹೊಯ್ದರೆ ಅದೇ ಚೇಂಜ್ ಆಗುತ್ತೆ ಅಂದ್ರೆ ನೀವು ಹ್ಯೂಮನ್ ಬೀಯಿಂಗ್ ಚೇಂಜ್ ಆಗೇ ಆಗ್ತೀರಾ. ಆ ಭರವಸೆಯೊಂದಿಗೆ ಇಷ್ಟು ದಿನ ಸೆಷನ್ ಮಾಡ್ಕೊಂಡ್ ಬಂದ್ವಿ. ನಿಮ್ಮ ಪ್ರೀತಿಯಿಂದ ಸಾಧನ ಚೆನ್ನಾಗಿ ಬೆಳೆದಿದೆ. ನೀವು ನನಗಿಂತ ಅದ್ಭುತವಾಗಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪೀಕಲ್ ಬರ್ಬೇಕು. ನಾನು ತಲೆ ಅಡಿ ಹಾಕಿ ನಿಮ್ಮನ್ನ ನೋಡೋದಕ್ಕೆ ಇಷ್ಟಪಡಲ್ಲ, ತಲೆ ಎತ್ತಿ ನೋಡ್ಬೇಕು ನಾನು ನಿಮ್ಮನ್ನ. ತಲೆ ಎತ್ತಿ ನಿಮ್ಮನ್ನ ನೋಡ್ಬೇಕು ಅಂದ್ರೆ ನೀವು ನನ್ಗಿಂತ ಎತ್ತರದಲ್ಲಿ ಇರ್ಬೇಕು. ನನ್ನ ಕಮಿಷನರ್ ನೀವಾಗ ಬರ್ಬೇಕು, ನನ್ನ ಡಿಸ್ಟಿಕ್ ಡಿ ಸಿ ಆಗಿ ನೀವು ಬರ್ಬೇಕು, ನನ್ನ ರಾಜ್ಯದ ಉನ್ನತ ಮಂತ್ರಿ ಹುದ್ದೆಗಳಲ್ಲಿ ನಿಮ್ಮನ್ನ ನೋಡಕ್ ಇಷ್ಟಪಡ್ತೀನಿ. Not ನನ್ ಹೆಡ್ ಡೌನ್ ಮಾಡೋದಕ್ಕೆ ಯಾವತ್ತೂ ಬಯಸಲ್ಲ. ಈವನ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಜೊತೆ ಸ್ಟೇಜ್ ಪ್ರೋಗ್ರಾಮ್ ಇದ್ರು ಮಂಜುನಾಥ್ ಅಷ್ಟೇ ಕಾನ್ಫಿಡೆನ್ಸ್ ಆಗಿ ಕುತ್ಕೊಳ್ಳೋದು. I am not ready to head down. ಹಾಗೆ ನಿಮ್ಮನ್ನು ಕೂಡ ಚೋಟ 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 ವ್ಯಕ್ತಿಯಾಗಿ ಹೆಡ್ ಡೌನ್ ಮಾಡ್ಕೊಂಡು ನಿಮ್ಮನ್ನು ನೋಡೋ ಸ್ಥಿತಿಗೆ ನಾನು ಇಷ್ಟಪಡಲ್ಲ. ನಾನ್ ತಲೆ ಎತ್ತಿ ನೋಡ್ಬೇಕು, ಆ ತಲೆ ಎತ್ತಿ ನೋಡ್ದಾಗ ನೀವು ಕಾಣ್ತಾ ಇರ್ಬೇಕು. ಅಷ್ಟೆತ್ತರಕ್ಕೆ ನೀವು ಬೆಳೀರಿ ಅಂತ ಹಾರೈಸ್ತಾ ಇವತ್ತಿನ ಸೆಷನ್ ಮ್ಯಾಗ್ನೆಟೈಸ್ your ಎನರ್ಜಿಯೊಂದಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ.